ರಾಮಚಂದ್ರ, ಧರ್ಮಶಾಸ್ತ್ರದ ಸಂಪ್ರದಾಯದಂತೆ ಯಜ್ಞ ಯಾಗಾದಿಗಳನ್ನು ಸಪತ್ನಿಕನಾಗಿ ಮಾಡುವುದು ಪದ್ಧತಿ. ಸಂಪ್ರದಾಯವನ್ನು ಉಲ್ಲಂಘಿಸುವ ಕಾರ್ಯವನ್ನು ನೀನು ಮಾಡಲಾರಿ ಎಂಬುದು ನನ್ನ ಭಾವನೆ.
ಹೌದು ಗುರುದೇವ, ನಾನು ಎಂದೂ ಧರ್ಮ ಶಾಸ್ತ್ರ ಸಂಪ್ರದಾಯಗಳಿಗೆ ವಿರುದ್ಧವಾಗಿ ಹೋಗುವುದಿಲ್ಲ.
ಹಾಗಾದರೆ ಈಗೇನು ಮಾಡುತ್ತಿ? ಅಶ್ವಮೇಧ ಯಾಗದ ಪ್ರಯತ್ನದಿಂದ ಹಿಂದೆ ಸರಿಯುತ್ತೀಯಾ?
ಇಲ್ಲ ಗುರುದೇವ, ಹಿಂದೆ ಸರಿಯುವ ಮನಸ್ಸಿಲ್ಲ. ನನ್ನ ದೋಷ ಪರಿಹಾರಕ್ಕೆ ನಾನು ಅಶ್ವಮೇಧ ಯಾಗವನ್ನು ಮಾಡಲೇಬೇಕು.
ರಾಮಚಂದ್ರ, ನೀನು ಈ ಯಾಗವನ್ನು ಮಾಡಲೇಬೇಕಾದರೆ ನಿನ್ನ ಪತ್ನಿಯೊಂದಿಗೆ ಮಾಡಬೇಕು. ಅದಕ್ಕೆ ಇರುವುದು ಒಂದೇ ದಾರಿ, ನಿನ್ನ ಪತ್ನಿ ಸೀತೆಯನ್ನು ಕರೆಸಿಕೊಳ್ಳಲೇಬೇಕು. ಇಲ್ಲದಿದ್ದರೆ ಮತ್ತೊಂದು ವಿವಾಹವನ್ನು ಮಾಡಿಕೊಳ್ಳಬೇಕಾಗುತ್ತದೆ.
ಇಲ್ಲ ಗುರುದೇವ, ಅದೆಂದಿಗೂ ಸಾಧ್ಯವಿಲ್ಲ. ನಾನು ಇನ್ನೊಂದು ವಿವಾಹವನ್ನು ನನ್ನ ಕನಸಿನಲ್ಲಿ ಯೋಚಿಸಲಾರೆ. ನಾನು ನನ್ನ ಏಕಪತ್ನಿ ವ್ರತವನ್ನು ಎಂದಿಗೂ ಮೀರಲಾರೆ.
ರಾಮಚಂದ್ರ, ಈ ನಿನ್ನ ವ್ರತನಿಷ್ಠೆಯನ್ನು ಮೆಚ್ಚುತ್ತೇನೆ. ಹಾಗೆಯೇ ಯಜ್ಞದ ಸಂಪ್ರದಾಯವನ್ನು ಮೀರುವಂತಿಲ್ಲ ಎನ್ನುವುದು ಅಷ್ಟೇ ಸತ್ಯ.
ಸಹೋದರ, ನಾನೊಂದು ಮಾತು ಹೇಳಲೆ?
ಹೇಳು ಲಕ್ಷ್ಮಣ. ಯಾವುದಾದರೂ ದಾರಿ ಇದ್ದರೆ, ಅದು ಸಾಧುವಾದರೆ ನಾನು ಖಂಡಿತ ಸಂತೋಷ ಪಡುತ್ತೇನೆ.
ಸಹೋದರ, ಅತ್ತಿಗೆಯನ್ನು ಮರಳಿ ಸ್ವೀಕರಿಸಿಬಿಟ್ಟರೆ ಎಲ್ಲ ಸಮಸ್ಯೆಯೂ ಸುಲಭವಾಗಿ ಪರಿಹಾರವಾಗುವುದಲ್ಲವೇ? ಬೇಕಾದರೆ ನಾನೇ ಹೋಗಿ ಅತ್ತಿಗೆಯನ್ನು ಕರೆದುಕೊಂಡು ಬರುತ್ತೇನೆ.
ಸಾಧ್ಯವಿಲ್ಲ ಲಕ್ಷ್ಮಣ, ಅದೆಂದಿಗೂ ಸಾಧ್ಯವಿಲ್ಲ. ಪುರಜನರ ಅಪವಾದಕ್ಕೆ ಮಾನ್ಯತೆ ನೀಡಲೆಂದು ನಾನೇ ಸೀತೆಯನ್ನು ತ್ಯಜಿಸಿ ನಾನೇ ಅವಳನ್ನು ಕರೆದು ತಂದರೆ ನಾನು ನನ್ನ ಪ್ರಜೆಗಳನ್ನು ವಂಚಿಸಿದಂತಾಗುತ್ತದಲ್ಲವೇ? ನಾನು ನನ್ನ ಸ್ವಾರ್ಥಕ್ಕಾಗಿ ನನ್ನ ಆದರ್ಶಗಳನ್ನು ಮೀರಲಾರೆ ಸೋದರ, ಎಂದಿಗೂ ಮೀರಲಾರೆ.
ರಾಮಚಂದ್ರ, ಪರಿಸ್ಥಿತಿ ಜಟಿಲವಾಗುತ್ತಿದೆ. ಸೀತೆಯನ್ನು ಕರೆದು ತರುವುದಿಲ್ಲ, ಯಾಗವನ್ನು ಮಾಡಬೇಕೆಂದರೆ ಹೇಗೆ?
ಹೌದು ಗುರುದೇವ, ಹಾಗೆ ಆಗಬೇಕು. ಇದಕ್ಕೆ ನೀವೇ ಏನಾದರೂ ಒಂದು ಸೂಕ್ತವಾದ ಪರಿಹಾರವನ್ನು ಸೂಚಿಸಬೇಕು. ಈಗ ನೀವೇ ನನಗೆ ಮಾರ್ಗದರ್ಶಕರು.
ಮಕ್ಕಳೇ, ಈ ದಿನ ರಾಮಾಯಣ ಕಾವ್ಯ ಗಾಯನಕ್ಕೆ ಬದಲಾಗಿ ನಿಮಗೆ ಇನ್ನೊಂದು ಪ್ರಮುಖ ವಿಷಯವನ್ನು ತಿಳಿಸಬೇಕೆಂದಿದ್ದೇನೆ.
ಹೇಳಿ ಗುರುಗಳೇ, ನೀವು ಹೇಳುವ ವಿಷಯನ್ನು ನಾವು ಶ್ರದ್ಧೆಯಿಂದ ಕೇಳುತ್ತೇವೆ.
ನೀವು ಹೇಳುವ ಪ್ರತಿಯೊಂದು ಮಾತು ನಮ್ಮ ಅಭ್ಯುದಯಕ್ಕೆ ಎಂಬುದು ನಮಗೆ ಗೊತ್ತು.
ಮಕ್ಕಳೇ, ನಿಮ್ಮ ಶ್ರದ್ಧೆ ಮತ್ತು ಗುರುಭಕ್ತಿಗಳನ್ನು ಕಂಡು ನಮಗೆ ಅತೀವ ಸಂತೋಷವಾಗಿದೆ. ರಾಮ ಲಕ್ಷ್ಮಣರು ಕೂಡ ಚಿಕ್ಕಂದಿನಲ್ಲಿ ಗುರು ಹಿರಿಯರನ್ನು ಕಂಡರೆ ಭಕ್ತಿಯಿಂದ ನಡೆದುಕೊಳ್ಳುತ್ತಿದ್ದರು. ವಿಶ್ವಾಮಿತ್ರರ ಜೊತೆಯಲ್ಲಿ ಯಜ್ಞ ರಕ್ಷಣೆಗೆ ಹೋದಾಗ ಅವರು ಹೇಗೆ ನಡೆದುಕೊಂಡರೆಂಬುದು ನಿಮಗೆ ಗೊತ್ತಿದೆಯಲ್ಲವೇ?
ಗೊತ್ತು ಗುರುದೇವ, ವಿಶ್ವಾಮಿತ್ರರು ತಮ್ಮ ಜೊತೆಗೆ ಕಳಿಸಲು ಕೇಳಿದಾಗ ರಾಕ್ಷಸರ ವಿರುದ್ಧ ಹೋರಾಡಲು ಅಷ್ಟು ಚಿಕ್ಕ ಮಕ್ಕಳಿಗೆ ಸಾಧ್ಯವೇ ಎಂದು ಸ್ವತಃ ದಶರಥ ಮಹಾರಾಜರು ಚಿಂತೆಗೊಳಗಾದರಲ್ಲವೇ?
ಆಗ ಮುಂದೆ ನಿನ್ನ ಮಕ್ಕಳಿಗೆ ಶ್ರೇಯಸ್ಸಾಗಬೇಕೆಂದರೆ ನಿರಾತಂಕವಾಗಿ ವಿಶ್ವಾಮಿತ್ರರ ಜೊತೆ ಕಳಿಸುವಂತೆ ಕುಲಗುರುಗಳಾದ ವಸಿಷ್ಠರೇ ಹೇಳಿದ ಮೇಲೆ ದಶರಥ ಕಳಿಸಲು ಒಪ್ಪಿದನಲ್ಲವೇ?
ನಿಜ ಮಕ್ಕಳೇ, ನೀವು ರಾಮಾಯಣವನ್ನು ಚೆನ್ನಾಗಿ ಮನನ ಮಾಡಿಕೊಂಡಿದ್ದೀರಿ. ಮಹರ್ಷಿ ವಿಶ್ವಾಮಿತ್ರರು ಅನೇಕ ಶಸ್ತ್ರಾಸ್ತ್ರಗಳನ್ನು ತಿಳಿದಿದ್ದರು. ಅವರಿಂದ ರಾಮ ಲಕ್ಷ್ಮಣರಿಗೆ ಏನು ಪ್ರಯೋಜನವಾಯಿತು?
ಮಾರೀಚ ಮತ್ತು ಸುಬಾಹು ರಾಕ್ಷಸರನ್ನು ಎದುರಿಸುವ ಮೊದಲು ವಿಶ್ವಾಮಿತ್ರರೇ ರಾಮಚಂದ್ರರಿಗೆ ಅನೇಕ ದಿವ್ಯಾಸ್ತ್ರಗಳನ್ನು ಉಪದೇಶಿಸಿದರು.
ಕೂಡಲೇ ಅವುಗಳನ್ನು ರಾಮಚಂದ್ರ ಸಿದ್ಧಿಸಿಕೊಂಡ.
ಮಕ್ಕಳೇ, ನೀವು ರಾಮ ಲಕ್ಷ್ಮಣರಂತೆ ಸಕಲ ಶಸ್ತ್ರಾಸ್ತ್ರಗಳಲ್ಲಿ ಪಾರಂಗತರಾಗಲು ಬಯಸುತ್ತೀರಲ್ಲವೇ?
ಹೌದು ಗುರುಗಳೇ, ನಾವು ರಾಮ ಲಕ್ಷ್ಮಣರಂತೆ ಧನುರ್ವಿದ್ಯೆಯಲ್ಲಿ ಪರಿಣಿತರಾಗಬೇಕು.
ಅವರಂತೆ ನಾವು ದುಷ್ಟ ಶಿಕ್ಷಣ, ಶಿಕ್ಷ ರಕ್ಷಣೆಗಾಗಿ ನಮ್ಮ ವಿದ್ಯೆಯನ್ನು ವಿನಿಯೋಗಿಸಬೇಕು.
ಭಲೆ ಭಲೆ, ತಂದೆಯ ಗುಣಗಳೇ ನಿಮ್ಮಲ್ಲೂ ತುಂಬಿವೆ.
ತಂದೆಯ ಗುಣ ಅಂದರೆ ಯಾರು ಪೂಜ್ಯರೇ?
ತಂದೆ ಎಂದರೆ ಯಾರು ಗುರುದೇವ?
ಅದು <laughs> ರಾಜನೇ ಪ್ರಜೆಗಳ ಪಾಲಿಗೆ ತಂದೆಯಲ್ಲವೇ? ರಘುವಂಶಕ್ಕೆ ಸೇರಿದ ಈ ಪ್ರದೇಶದಲ್ಲಿರುವ ನಾವು ಅವನ ಪ್ರಜೆಗಳಲ್ಲವೇ? ಆ ರಾಜನ ಗುಣಗಳೇ ನಿಮ್ಮಲ್ಲೂ ಬಂದಿದೆ ಎಂದು ಹೇಳಿದೆ ಅಷ್ಟೇ.
ಗುರುಗಳೇ, ನೀವು ಕಲಿಸಿದ ಬಾಣ ಪ್ರಯೋಗದ ವಿದ್ಯೆಯನ್ನು ನಾವು ಚೆನ್ನಾಗಿ ಕಲಿತಿದ್ದೇವೆ.
ಆದರೆ ಅಷ್ಟೇ ಸಾಲದು ಗುರುದೇವ, ನಾವು ರಾಮಚಂದ್ರನಂತೆ ದುಷ್ಟ ಶಿಕ್ಷಣ ಮಾಡಲು, ಶಿಷ್ಟರ ರಕ್ಷಣೆ ಮಾಡಲು ನಮಗೂ ದಿವ್ಯಾಸ್ತ್ರಗಳು ಬೇಕು.
ಆ ದಿವ್ಯಾಸ್ತ್ರಗಳು ನಮಗೆ ಹೇಗೆ ದೊರೆಯುತ್ತವೆ ಗುರುದೇವ?
ನಾವೇನಾದರೂ ತಪಸ್ಸು ಮಾಡಬೇಕೆ?
ಬೇಡ ಮಕ್ಕಳೇ, ಬೇಡ. ಈ ಚಿಕ್ಕ ವಯಸ್ಸಿನಲ್ಲಿ ಅಷ್ಟೊಂದು ಶ್ರಮ ವಹಿಸುವುದು ಬೇಡ. ನಾನು ನನ್ನ ತಪಸ್ಸಿನಿಂದ ಗಳಿಸಿದ ದಿವ್ಯಾಸ್ತ್ರಗಳನ್ನು ನಿಮಗೆ ಉಪದೇಶಿಸುತ್ತೇನೆ. ನೀವು ಪರಾಕ್ರಮಶಾಲಿಗಳಾಗಿ ದುಷ್ಟರನ್ನು ನಿಗ್ರಹಿಸಿ ಶಿಷ್ಟರನ್ನು ಕಾಪಾಡಬಹುದು. ಒಂದು ಶುಭ ದಿನದಂದು ಶುಭ ಮುಹೂರ್ತದಲ್ಲಿ ಆ ಅಸ್ತ್ರಗಳನ್ನು ನಿಮಗೆ ಉಪದೇಶಿಸುತ್ತೇನೆ.
ನಿಮ್ಮ ಅನುಗ್ರಹಕ್ಕೆ ಅನಂತ ವಂದನೆಗಳು ಗುರುದೇವ.
ನಿಮ್ಮ ಅನುಗ್ರಹಕ್ಕೆ ಅನಂತ ವಂದನೆಗಳು ಗುರುದೇವ.
ವಿಜಯೀ ಭವ.
ಹೀಗೆ ಮಾಡಬಹುದು. ನಿನ್ನ ಪತ್ನಿಯು ನಿನ್ನ ಜೊತೆಯಲ್ಲಿ ಇರುವುದಿಲ್ಲವೆಂದ ಮೇಲೆ ಯಾಗದ ಸಂದರ್ಭದಲ್ಲಿ ಸುವರ್ಣದಲ್ಲಿ ನಿನ್ನ ಪತ್ನಿಯ ಮೂರ್ತಿಯನ್ನು ಮಾಡಿಸಿ ಅದನ್ನೇ ಪತ್ನಿಯ ಸ್ಥಾನದಲ್ಲಿ ಇರಿಸಿಕೊಂಡು ಯಾಗವನ್ನು ಮಾಡಬಹುದು.
ಹೌದೇ? ಅದು ಸಾಧ್ಯವೇ?
ಸಾಧ್ಯ ರಾಮಚಂದ್ರ. ಈಗಿರುವುದು ಅದೊಂದೇ ದಾರಿ.
ಹಾಗೆ ಆಗಲಿ ಗುರುದೇವ, ನೀವು ಹೇಳಿದಂತೆಯೇ ಮಾಡುತ್ತೇನೆ. ನೀವು ನನ್ನ ಸಮಸ್ಯೆಯನ್ನು ಪರಿಹರಿಸಿದಿರಿ. ಲಕ್ಷ್ಮಣ, ಕೂಡಲೇ ನಿನ್ನ ಅತ್ತಿಗೆಯ ಸುವರ್ಣ ಮೂರ್ತಿಯನ್ನು ಮಾಡಿಸುವ ಎಲ್ಲ ವ್ಯವಸ್ಥೆಗಳನ್ನು ಮಾಡು.
ಹಾಗೆ ಆಗಲಿ ಸಹೋದರ.
ರಾಮಚಂದ್ರ, ನಾನಿನ್ನು ಬರುತ್ತೇನೆ. ಅಶ್ವಮೇಧ ಯಾಗದ ಉಳಿದ ವಿವರಗಳನ್ನು ಆನಂತರ ತಿಳಿಸುತ್ತೇನೆ. ಶುಭವಾಗಲಿ.
ಚಾರನೆ, ನೀವು ಇತ್ತೀಚೆಗೆ ಕೇವಲ ಪ್ರಿಯವಾರ್ತೆಗಳನ್ನಷ್ಟೇ ತರುತ್ತಿರುವಿರಿ.
ನಾವು ಪ್ರಿಯ ವಾರ್ತೆಗಳನ್ನಲ್ಲದೆ ಅಪ್ರಿಯ ವಾರ್ತೆಗಳನ್ನು ಕೇಳುತ್ತಿಲ್ಲ ಪ್ರಭು.
ಎಲ್ಲೆಲ್ಲೂ ಸುಖ ಸಮೃದ್ಧಿಯೇ ತುಂಬಿ ತುಳುಕುತ್ತಿರುವಾಗ ನಾವು ಮಾಡುವ ಕೆಲಸ ಇಲ್ಲವೇ ಇಲ್ಲವೆನಿಸುತ್ತಿದೆ ಪ್ರಭು.
ಹಾಗಾದರೆ ಇನ್ನು ನಿಮ್ಮ ಸೇವೆ ಅಗತ್ಯವಿಲ್ಲವೆಂದು ನಿಮ್ಮನ್ನು ಕಳಿಸಿಬಿಡಲೆ?
ಅಯ್ಯೋ, ಹಾಗೆ ಮಾಡಬೇಡಿ ಪ್ರಭು.
ನಿಮ್ಮ ಸೇವೆ ಇಲ್ಲದೆ ನಾವು ಬದುಕುವುದಾದರೂ ಹೇಗೆ ಪ್ರಭು?
ಆ ಸೇವೆಯಲ್ಲದಿದ್ದರೆ ನೀವು ವಹಿಸುವ ಇನ್ನಾವ ಸೇವೆಯನ್ನಾದರೂ ನಾವು ಮಾಡಲು ಸಿದ್ಧರಿದ್ದೇವೆ ಮಹಾಪ್ರಭು.
ಭಯಪಡಬೇಡಿ ಚಾರನೆ. ನಿಷ್ಠಾವಂತರಾದ ನಿಮ್ಮನ್ನು ದೂರ ಮಾಡುವ ಯಾವ ಆಲೋಚನೆಯೂ ನನ್ನಲ್ಲಿಲ್ಲ. ಆದರೆ ನಿಮ್ಮ ಸೇವೆ ನನಗೆ ಸದಾ ಬೇಕಾಗುತ್ತಿರುತ್ತದೆ. ಈಗಾಗಲೇ ನಾನು ತೆಗೆದುಕೊಂಡ ರಾಜಾಡಳಿತದ ನಿರ್ಧಾರಗಳಿಗೆ ಪ್ರಜೆಗಳ ಅಭಿಪ್ರಾಯವೇನೆಂದು ನೀವು ತಂದು ತಿಳಿಸಿದ್ದೀರಿ. ಇನ್ನು ಮುಂದೆಯೂ ನನ್ನ ಹೊಸ ನಿರ್ಧಾರಗಳಿಗೆ ಪ್ರಜೆಗಳ ಅಭಿಪ್ರಾಯವನ್ನು ನೀವು ಸಂಗ್ರಹಿಸಬೇಕು. ಅದನ್ನು ಬಂದು ನನಗೆ ತಿಳಿಸಬೇಕು.
ಈಗ ಅಂತ ಹೊಸ ನಿರ್ಧಾರವೇನಾದರೂ ಇದೆಯೇ ಪ್ರಭು?
ಇದೆ, ಖಂಡಿತ ಇದೆ. ಇಷ್ಟರಲ್ಲಿ ಅದು ಅಧಿಕೃತವಾಗಿ ಪ್ರಕಟವಾಗುತ್ತದೆ.
ಹಾಗಾದರೆ ಮತ್ತೊಮ್ಮೆ ಜನಸಂದಣಿ ಇರುವ ಕಡೆ ಸಂಚಾರ ಮಾಡಬೇಕು.
ನಿಮ್ಮ ನಿರ್ಧಾರಕ್ಕೆ ಅವರ ಪ್ರತಿಕ್ರಿಯೆ ಏನೆಂದು ತಿಳಿದು ಬರಬೇಕು ಅಲ್ಲವೇ ಪ್ರಭು?
ಹೌದು, ನೀವು ಆ ಕೆಲಸ ಮಾಡಬೇಕು.
ನಾವು ಸಿದ್ಧರಾಗಿದ್ದೇವೆ ಪ್ರಭು.
ಮತ್ತೊಮ್ಮೆ ಎಲ್ಲ ಕಡೆ ಸಂಚಾರ ಆರಂಭಿಸುತ್ತೇವೆ.
ಇಷ್ಟರಲ್ಲಿ ನಾನು ಅಶ್ವಮೇಧ ಯಾಗವನ್ನು ಮಾಡಲು ನಿರ್ಧರಿಸಿದ್ದೇನೆ.
ಹೌದೇ? ಇದು ನಿಜವಾಗಿಯೂ ಸಂತೋಷದ ವಾರ್ತೆ ಪ್ರಭು.
ಅಂತ ಮಹಾಯಾಗವನ್ನು ನೀವಲ್ಲದೆ ಬೇರೆ ಯಾರು ತಾನೇ ಮಾಡಲು ಸಾಧ್ಯ?
ಅಂತೂ ಅಯೋಧ್ಯೆ ತುಂಬ ಮತ್ತೆ ಮಹಾಸಂಭ್ರಮ ಆರಂಭವಾಗುತ್ತದೆ.
ನಮ್ಮ ಪ್ರಜೆಗಳೆಲ್ಲ ಸರ್ವ ರೀತಿಯಲ್ಲೂ ನಿಮ್ಮ ಯಾಗದ ಯಶಸ್ಸಿಗೆ ಶ್ರಮಿಸುತ್ತಾರೆ ಮಹಾಪ್ರಭು.
ಹೌದು, ಇದು ಎಲ್ಲರೂ ಭಾಗವಹಿಸಬೇಕಾದ ಸಂಭ್ರಮದ ಕಾರ್ಯ. ಆ ಯಾಗದಿಂದ ನನಗೆ ಮಾತ್ರವಲ್ಲ, ಇಡೀ ಪ್ರಜಾ ಸಮುದಾಯಕ್ಕೆ ಶ್ರೇಯಸ್ಸಾಗಬೇಕು.
ಪ್ರಭು, ಈ ಶುಭ ಸಂದರ್ಭದಲ್ಲಿ ಮಹಾರಾಣಿಯವರನ್ನು ಕರೆಸಿಕೊಳ್ಳುತ್ತೀರಲ್ಲವೇ?
ಇಲ್ಲ, ಮಹಾರಾಣಿ ಬರುವುದಿಲ್ಲ. ಆದರೆ ಯಾಗಕ್ಕೋಸ್ಕರವಾಗಿ ಸ್ವರ್ಣ ಸೀತೆಯನ್ನು ನಿರ್ಮಿಸಿ ನನ್ನ ಪತ್ನಿಯ ಸ್ಥಾನದಲ್ಲಿರಿಸಿ ನಾನು ಯಾಗ ಮಾಡುತ್ತೇನೆ. ಅದಕ್ಕೆ ಕುಲಗುರುಗಳಾದ ಪೂಜ್ಯ ವಸಿಷ್ಠರ ಸಮ್ಮತಿಯೂ ಇದೆ. ನೀವೇನು ಹೊರಡಬಹುದು.
ನನಗೆ ತುಂಬ ವಿಷಾದವಾಗುತ್ತಿದೆ. ದೇವತೆಯಂತ ಮಹಾರಾಣಿಯವರಿದ್ದು ಚಿನ್ನದ ಮೂರ್ತಿ ಮಾಡಿ ಯಾಗ ಮಾಡುವುದೇ?
ಜೀವಂತ ಪತ್ನಿ ಅರಣ್ಯದಲ್ಲಿ ಕಷ್ಟಪಡುತ್ತಿರುವಾಗ ಇಲ್ಲಿ ಚಿನ್ನದ ಪತ್ನಿಯನ್ನು ಮಾಡುವುದು ಯಾವ ಪುರುಷಾರ್ಥಕ್ಕೆ?
ಏನು ಮಾಡುವುದು? ನಾವು ಆ ಮೂರ್ಖ ಅಗಸನ ಮಾತುಗಳನ್ನು ಕೇಳಿದ್ದು ಈ ಅನರ್ಥಕ್ಕೆ ಕಾರಣವಾಯಿತು.
ಬರೀ ಕೇಳಿ ಸುಮ್ಮನಿರಲಿಲ್ಲ ನಾವು. ಅದನ್ನು ಪ್ರಭುಗಳಿಗೆ ಹೇಳಿದ್ದರಿಂದಲೇ ಇಷ್ಟೆಲ್ಲ ಆಯಿತು.
ಆದರೆ ನಾವು ಪ್ರಭುಗಳಿಗೆ ಹೇಳದೆ ಇರಲಾಗುತ್ತಿರಲಿಲ್ಲವಲ್ಲ.
ಹೌದು, ಒಳ್ಳೆಯ ಮಾತುಗಳೇ ಇರಲಿ, ಕೆಟ್ಟ ಮಾತುಗಳೇ ಇರಲಿ, ಎಲ್ಲವನ್ನು ಸ್ಪಷ್ಟವಾಗಿ ಹೇಳಬೇಕೆಂದು ರಾಜಾಜ್ಞೆಯಾಗಿತ್ತಲ್ಲವೇ?
ಪ್ರಭುಗಳ ಮುಂದೆ ನಿಂತರೆ ಸುಳ್ಳು ಹೇಳುವ ಧೈರ್ಯವಾದರೂ ಬರುತ್ತದೆಯೇ?
ಆದದ್ದೆಲ್ಲ ಆಗಿ ಹೋಯಿತು. ಈಗ ನಾವೇನಾದರೂ ಒಳ್ಳೆಯದನ್ನು ಮಾಡಲಾಗುವುದಿಲ್ಲವೇ?
ನಮ್ಮಿಂದೇನಾಗುತ್ತದೆ? ಮಹಾರಾಣಿಯವರಿಗೆ ಇಂಥ ದುಸ್ಥಿತಿ ಒದಗಿತ್ತಲ್ಲ ಎಂದು ಸಂಕಟ ಪಡಬಹುದು ಅಷ್ಟೆ.
ಅಲ್ಲ, ಪ್ರಜೆಗಳ ಮಾತಿನಿಂದ ತಾನೇ ನಮ್ಮ ಪ್ರಭು ಮಹಾರಾಣಿಯವರನ್ನು ತೊರೆದದ್ದು.
ಹೌದು.
ಈಗ ಆ ಪ್ರಜೆಗಳೇ ಪರಿತಪಿಸಬೇಕು.
ಪ್ರಜೆಗಳಿಗಿಂತ ಆ ಮೂರ್ಖ ಅಗಸ ಎಂಥ ಹೀನ ಮಾತುಗಳನ್ನಾಡಿದೆ ಎಂದು ನಾಚಿಕೆಯಿಂದ ಕುಗ್ಗಿ ಹೋಗಬೇಕು.
ಅದಕ್ಕೆ ನಾವೇನು ಮಾಡಬೇಕು?
ನಮ್ಮ ಪ್ರಭುಗಳು ಮಹಾರಾಣಿಯವರ ಸ್ವರ್ಣಮೂರ್ತಿಯೊಂದಿಗೆ ಯಾಗ ಮಾಡುತ್ತಿರುವರೆಂದು ಎಲ್ಲರೂ ತಿಳಿದುಕೊಳ್ಳಬೇಕು.
ಅವರೆಲ್ಲ ಮಹಾರಾಣಿಯವರನ್ನು ಪ್ರಭುಗಳು ಮರಳಿ ಕರತರಲಿ ಎಂದು ಹಾರೈಸಬೇಕು.
ಆ ವಾರ್ತೆಯನ್ನು ನಾವು ಪ್ರಭುಗಳಿಗೆ ತಿಳಿಸಬೇಕು.
ಆಗಲಾದರೂ ಪ್ರಭುಗಳ ನಿರ್ಧಾರ ಬದಲಾಗುವುದೇನೋ ನೋಡೋಣ.
ಅಮ್ಮ, ಅಮ್ಮ, ನಾವು ನಿನಗೆ ಒಂದು ವಿಷಯವನ್ನು ಹೇಳುತ್ತೇವೆ.
ಅದು ಶ್ರೀರಾಮನನ್ನು ಕುರಿತ ವಿಷಯ.
ಹೌದೇನು? ಅದೇನು ಹೇಳಿ, ನಾನು ಕೇಳುತ್ತೇನೆ.
ಅಮ್ಮ, ನಿನಗೆ ಶ್ರೀರಾಮನ ಅಸ್ತ್ರ ಕೌಶಲ್ಯದ ಬಗ್ಗೆ ತಿಳಿದಿದೆಯೇ?
ಅದು ಅದು
ಅಯ್ಯೋ, ಅದು ನಿನಗೆ ಹೇಗೆ ಗೊತ್ತಿರುತ್ತದೆ? ಗುರುಗಳು ರಚಿಸಿರುವ ರಾಮಾಯಣ ಕಾವ್ಯವನ್ನು ಕೇಳಿದಷ್ಟು ಮಾತ್ರ ನಿನಗೆ ಗೊತ್ತಿರುತ್ತದೆ.
ಹೌದು ಹೌದು, ಅಷ್ಟೇ ನನಗೆ ಗೊತ್ತಿರುವುದು. ಅದಿರಲಿ, ಅದೇನು ವಿಷಯ ಹೇಳಿ.
ಅಮ್ಮ, ವಿಶ್ವಾಮಿತ್ರರು ಶ್ರೀರಾಮನಿಗೆ ಅನೇಕ ದಿವ್ಯಾಸ್ತ್ರಗಳನ್ನು ಉಪದೇಶಿಸಿದರಂತೆ.
ಅಮ್ಮ ಅಮ್ಮ, ನಮ್ಮ ಗುರುಗಳು ನಮಗೂ ಕೂಡ ದಿವ್ಯಾಸ್ತ್ರಗಳನ್ನು ಉಪದೇಶಿಸುತ್ತಾರಂತೆ.
ಹೌದೇ? ಬಹಳ ಸಂತೋಷ ಮಕ್ಕಳೇ. ನೀವು ಕೂಡ ಶ್ರೀರಾಮನಂತೆ ದಿವ್ಯಾಸ್ತ್ರಗಳನ್ನು ಪಡೆದುಕೊಂಡು ಮಹಾವೀರರೆನಿಸಿಕೊಳ್ಳಿ.
ನಾವು ಬರೀ ಮಹಾವೀರರಾಗುವುದಿಲ್ಲ, ಶ್ರೀರಾಮನಂತೆ ನಾವು ಲೋಕವಿಖ್ಯಾತರಾಗುತ್ತೇವೆ.
ಈ ಭೂಮಂಡಲದಲ್ಲಿ ಯಾರು ನಮಗೆ ಸರಿಸಾಟಿ ಇಲ್ಲದಂತಹ ವೀರರಾಗುತ್ತೇವೆ.
ಆ ಶ್ರೀರಾಮನನ್ನೇ ಮೀರಿಸುತ್ತೇವೆ.
ಸಾಕು, ನಿಲ್ಲಿಸಿ. ಈ ವಯಸ್ಸಿಗೆ ಇಷ್ಟೊಂದು ಒಣಪ್ರತಿಷ್ಠೆ ತರವಲ್ಲ. ನಿಮಗೇನು ಗೊತ್ತು ಶ್ರೀರಾಮನ ಶಕ್ತಿ ಏನೆಂದು? 2.5 ಮುಹೂರ್ತದಲ್ಲಿ ಖರ ದೂಷಣರೊಂದಿಗೆ 14,000 ರಾಕ್ಷಸರನ್ನು ಕೊಂದ ವಿಷಯ ನಿಮಗೆ ಗೊತ್ತಿದೆಯೇ? ಅಂತಹ ವೀರನನ್ನು ಮೀರಿಸುತ್ತೇನೆ ಎನ್ನುವುದು ಅಹಂಕಾರದ ಮಾತು.
ದಯಮಾಡಿ ಮನ್ನಿಸಮ್ಮ.
ನಾವು ಹಾಗೆ ಮಾತನಾಡಬಾರದಾಗಿತ್ತು.
ಸರಿ ಸರಿ, ಇನ್ನು ಮುಂದೆ ಮಾತನಾಡುವಾಗ ಎಚ್ಚರವಿರಲಿ. ಆ ಮಹಾನುಭಾವನ ಬಗ್ಗೆ ಮಾತನಾಡುವಾಗ ಭಕ್ತಿ ಗೌರವಗಳಿರಲಿ, ಹಗುರ ಮಾತು ಬೇಡ.
ಹಾಗೆ ಆಗಲ್ಲಮ್ಮ, ನಾವಿನ್ನೆಂದೂ ಹಾಗೆ ಮಾತನಾಡುವುದಿಲ್ಲ.
ಶ್ರೀರಾಮನಿಗೆ ಅಗೌರವ ತೋರಿಸುವುದಿಲ್ಲ.
ಗುರುಗಳು ನಿಮಗೆ ಉಪದೇಶಿಸುವ ದಿವ್ಯಾಸ್ತ್ರಗಳನ್ನು ನೀವು ದುಷ್ಟ ನಿಗ್ರಹಕ್ಕೆ ಬಳಸಿ. ನಿಮಗೆ ಒಳ್ಳೆಯದಾಗಲಿ.
ಅಮ್ಮ, ನಾನು ಒಂದು ಮಾತು ಕೇಳಲೆ?
ಕೇಳು.
ಶ್ರೀರಾಮ 2.5 ಮುಹೂರ್ತದಲ್ಲಿ 14,000 ರಾಕ್ಷಸರನ್ನು ಕೊಂದ ವಿಷಯ ನಿನಗೆ ಹೇಗೆ ತಿಳಿಯಿತು?
ಅದು ಅದು ಗುರುಗಳು ಬರೆದಿರುವ ರಾಮಾಯಣದಲ್ಲಿ ಇದೆಯಲ್ಲ?
ಹೌದಮ್ಮ, ಅದೆಲ್ಲ ಆ ಕಾವ್ಯದಲ್ಲಿ ಇದೆ.
ಸರಿ, ಸ್ವಲ್ಪ ಹೊತ್ತು ಹೋಗಿ ಆಟಾಡಿ.
ಬನ್ನಿ ಹೋಗೋಣ.
ಊರ್ಮಿಳೆ, ಏಕೆ ದುಃಖಿಸುತ್ತಿರುವೆ? ಏನಾಯಿತು?
ನನ್ನ ನಿರೀಕ್ಷೆ ಹುಸಿಯಾಯಿತು, ನನ್ನ ಆಸೆ ನಿರಾಸೆ ಆಯಿತು.
ಯಾವ ನಿರೀಕ್ಷೆ, ಯಾವ ಆಸೆ?
ನನ್ನ ಸಹೋದರಿ ಸೀತೆಯ ವಿಷಯದಲ್ಲಿ.
ಅತ್ತಿಗೆಯ ವಿಷಯದಲ್ಲೇ?
ಹೌದು, ನನ್ನ ಸಹೋದರಿ ಈಗಲಾದರೂ ಮರಳಿ ಬರಬಹುದೆಂಬ ನನ್ನ ನಿರೀಕ್ಷೆ ಹುಸಿಯಾಯಿತು.
ಅತ್ತಿಗೆ ಮರಳಿ ಬರಬಹುದೆಂದು ನಿನ್ನಲ್ಲಿ ಯೋಚನೆ ಹೇಗೆ ಬಂತು?
ನಿಮ್ಮ ಸಹೋದರ ಅಶ್ವಮೇಧ ಯಾಗವನ್ನು ಮಾಡಲು ನಿರ್ಧರಿಸಿಲ್ಲವೇ? ಆ ಯಾಗವನ್ನು ಸಪತ್ನೀಕನಾಗಿ ಮಾಡುವುದು ಪದ್ಧತಿಯಲ್ಲವೇ? ಆದ್ದರಿಂದಲೇ ಸೀತೆ ಮರಳಿ ಅಯೋಧ್ಯೆಗೆ ಬರುವಳೆಂದು ನಿರೀಕ್ಷಿಸಿದ್ದೆ. ಆದರೆ ಸೀತೆಯ ಬದಲಾಗಿ ಅವಳ ಚಿನ್ನದ ಮೂರ್ತಿಯನ್ನು ಮಾಡಿ ಯಾಗ ಮಾಡುವರೆಂದು ತಿಳಿದು ದುಃಖವಾಗುವುದಿಲ್ಲವೇ?